ಮೂರು ದಿನ ಸತತ ಪ್ರಯತ್ನದಿಂದ ಫೈನಲ್ ಆಗಿ ಶ್ರೀರಾಮನ್ನ ದೀಪದಲ್ಲಿ ಬೆಳಗಿಸಿದೀವಿ. ಎಲ್ಲರಿಗೂ ತುಂಬಾ ಖುಷಿ ಆಗ್ಬಿಟ್ಟಿದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಮಸ್ಕಾರ ಎಲ್ರಿಗೂ. ಇವತ್ತೊಂದು ಸ್ಪೆಷಲ್ ಆರ್ಟ್ ಮಾಡಕ್ ಕೊಡ್ತಾ ಇದ್ದೀನಿ. ಯಾರ್ದು ಅಂತಂದ್ರೆ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಯಾರ್ದು ಮಾಡ್ತಾ ಇದೀವಿ ಅಂತ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಶ್ರೀಮದ್ ರಾಮಾಯಣಾಂತರ್ಗತ ಶ್ರೀರಾಮಚರಮ ಶ್ಲೋಕಂ.
ಕಾಣ್ಲಿ.
ಆ,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್,
ಈಗ ಈ ಜಾಗನೆಲ್ಲ ತೊಳೆದು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದೀವಿ. ಆಮೇಲೆ ಈಗ ಶ್ರೀರಾಮನ್ ಫೋಟೋ ಇಟ್ಟು ಈಗ ಪೂಜೆ ಮಾಡೋಣ ಬನ್ನಿ.
ಸಕೃದ್ಯೇವ ಪ್ರಪನ್ನಾಯ ತವಾಸ್ಮೀತಿ ಚ ಯಾಚತೆ. ಅಭಯಂ ಸರ್ವಭೂತೇಭ್ಯೋ ದದಾಮ್ಯೇತದ್ವ್ರತಂ ಮಮ.
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಈಗ ಕತ್ಲಾಗಿದ್ದರಿಂದ ಲೈಟ್ ಅರೇಂಜ್ಮೆಂಟ್ ಮಾಡ್ಕೋಬೇಕು, ಅದಕ್ಕೆ ಮಾಡ್ಕೋತಾ ಇದ್ದೀವಿ.
ಇಲ್ಲ, ನೀನು ಆನ್ ಮಾಡು, ಆನ್ ಮಾಡು, ಆನ್ ಮಾಡ್ರ ಲೈಟ್ಲಿ. ಏ ಓ, ಇಲ್ಲೊಬ್ಬ ಇದ್ದಾರೆ ನೋಡಿ, ಕಷ್ಟ ಬಿದ್ದು ಲೈಟ್ ಹಾಕಿದ್ದಾರೆ ಈಗ. ಹಾ ಹಾ
ಅಣ್ಣ
ಈಗ ಔಟರ್ ಲೈನ್ ಒಂದು ಹಾಕೊಳ್ಳೋಣ, ರೆಫರೆನ್ಸ್ಗೆ ಎಲ್ಲೆಲ್ಲಿ ದೀಪ ಇಡಬೇಕು ಅಂತ. ಅದಾದ್ಮೇಲೆ ಎಣ್ಣೆ ಹಾಕಿ ಮತ್ತೆ ಬತ್ತಿ ಇಟ್ಟು ದೀಪ ಅಂಟಿಸ್ತಾ ಇರೋದೆ. ಬನ್ನಿ ಈಗ ಸ್ಟಾರ್ಟ್ ಮಾಡೋಣ.
ಮಾಡೋಣ.
ಜೈ ಶ್ರೀರಾಮ್. ಸ್ಟಾರ್ಟ್ ಮಾಡೋಣ.
ಔಟರ್ ಲೈನ್ ಹಾಕ್ಬೇಕಾದ್ರೆ ಎಲ್ಲರೂ ದೀಪಗಳು ರೆಡಿ ಮಾಡಿಕೊಂಡು ಅದಕ್ಕೆ ಬತ್ತಿಗಳನ್ನ ಹಾಕ್ತಾಯಿದ್ರು.
ಹಂಗೆ ಇಲ್ಲೇ ಸ್ವಲ್ಪ ನೋಡು.
ಅವ್ರು ನೋಡಿದ್ರೆ ಮತ್ತು ಅವು ವೀಡಿಯೋಗೋಸ್ಕರ ಪೋಸ್ಟ್ ಕೊಡ್ತಾರೆ ಅನ್ಕೋತಾರೆ.
ಇದೊಂದು ಬಂಚು, ಅದೊಂದು ಬಂಚು, ಅದೊಂದು ಬಂಚು, ಮೂರು ಜನ ಒಂದ್ ಕಡೆ.
ಅರ್ಧ ಮುಕ್ಕಾಲು ಗಂಟೆ ನಂತರ ಔಟರ್ ಲೈನ್ ರೆಡಿ ಆಯಿತು.
ಕಷ್ಟ ಬಿದ್ದು ಟೀ ಮಾಡ್ಕೊಂಡ್ ಬಂದವ್ರು ಎಲ್ಲರಿಗೂ ಇವ್ರಿಗೊಂದು ಅಭಿನಂದನೆ ಸಲ್ಲಿಸಿ.
ಹಾ ಹಾ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಜೈ ಶ್ರೀರಾಮ್ ಟಿ.
ಅವ್ರಿಗೂ ಆರೋಗ್ಯ ಭಾಗ್ಯ ಕೊಟ್ಟಿ ಭಗವಂತ.
ಎಣ್ಣೆ ಹಾಕಿ ರೆಡಿ ಮಾಡ್ಕೋಬೇಕಾದ್ರೆ
ಶ್ರೀರಾಮ.
ಜೈ ಶ್ರೀರಾಮ್.
ಗಾಳಿ ಜಾಸ್ತಿ ಆಗಿ ಶುರುವಾಯಿತು. ಆದರೂ ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟ್ ಮಾಡಿ, ಇನ್ ಕೇಸ್ ಗಾಳಿ ಜಾಸ್ತಿ ಆಯಿತು ಅಂದರೆ ನಾಳೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡು ಡಿಸೈಡ್ ಆಗಿದ್ವಿ. ಆದರೂ ಕೆಲಸ ಮುಂದುವರಿಸಿದ್ವಿ.
ಇಲ್ಲ, ಎಲ್ಲರೂ ತೊಗೊತಾ ಇದ್ದೀನಿ. ನಿಂದು ನಿಂದು.
ಗಾಳಿ ಜಾಸ್ತಿ ಆಗ್ಬಿಟ್ಟಿದೆ. ಇವತ್ತು ಕಂಪ್ಲೀಟ್ ಮಾಡ್ತೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಜೋಡಿಸಿಟ್ಬಿಡೋಣ ಅಂತ. ಬಟ್ ಮಳೆ ಬಂದರೆ ಮತ್ತೆ ಇನ್ನೊಂದು ದಿನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಇನ್ನೆರಡೇ ದಿನ ಟೈಮ್ ಇರೋದು ರಾಮಂದು ಉದ್ಘಾಟನೆಗೆ ಮಂದಿರದಕ್ಕೆ. ನೋಡೋಣ ಏನಾಗುತ್ತೆ ಅಂತ.
ಇಲ್ಲ.
ಸೊ ಇವತ್ತು ಇಷ್ಟನ್ನ ಜೋಡಿಸಿದ್ದೀವಿ, ಬತ್ತಿಗಳೆಲ್ಲ ಇಟ್ಬಿಟ್ಟು ಜೋಡಿಸಿದ್ವಿ. ಇನ್ನೂ ದೀಪಗಳು ತುಂಬ ಇದ್ದಾವೆ. ಆದರೆ ತುಂಬ ಗಾಳಿ ಇರೋದ್ರಿಂದ ಕಂ ಬೆಂಕಿ ಅಂಟ್ಸೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ನಾಳೆ ಕಂಟಿನ್ಯೂ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ. ಯಾಕಂದರೆ ಜೋಡಿಸಿದ್ರು ಬೆಂಕಿ ಹಚ್ಚಿದ್ರು ಗಾಳಿ ಬಂದು ಆರೋಗುತ್ತೆ. ಸೊ ಇದನ್ನು ನಾಳೆ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹೌದು, ನಾಳೆ ಮುಂದುವರ್ಸ್ತೀವಿ.
ಹ್ಞೂ
ಇಷ್ಟು ಮಾಡ್ಕೊಂಡಿದೀವಿ, ದೀಪಗಳೆಲ್ಲ ರೆಡಿ ಮಾಡಿದೀವಿ, ಇನ್ನಷ್ಟು ದೀಪಗಳು ಸಹ ತಂದಿದೀವಿ.
ಹಾಂ ಹ್ಞೂ
ಇವತ್ತು ಗಾಳಿ ನೋಡಿ, ಆ ಕಡೆ ತುಂಬಾ ಗಾಳಿ ಇದೆ.
ತುಂಬ ಗಾಳಿ ಇದೆ. ಏಳು ಗಂಟೆಗೆ ಸ್ಟಾರ್ಟ್ ಮಾಡಿದ್ದು, ಹತ್ತು ಗಂಟೆವರೆಗೂ ಇಷ್ಟು ಕೆಲಸ ಆಗಿದೆ. ನಾಳೆ ಬೇಗ ಕೆಲಸ ಎಲ್ಲ ಮುಗಿಸ್ಕೋತೀವಿ. ನೈಟ್ ಆದ ತಕ್ಷಣ ಇದನ್ನ ಅಂಟಿಸೋದು ಮಾತ್ರ ಟೈಮ್ ಇಟ್ಕೊಂಡು, ಗೊತ್ತಿಲ್ಲ ಯಾಕೆ ನಾಳೆ ಸ್ವಲ್ಪ ಎಂಟು ಗಂಟೆ ಆದ ತಕ್ಷಣ ಗಾಳಿ ಜಾಸ್ತಿ ಆಗೋ ಚಾನ್ಸಸ್ ಇದೆ.
ಮಾಡ್
ಏಳು ಗಂಟೆ ಏಳುವರೆ ಅಷ್ಟರಲ್ಲಿ ಎಲ್ಲ ಮುಗಿಸ್ಕೋಬೇಕು ಅಂದ್ಕೊಂಡಿದ್ದೀವಿ.
ಬೇಗನೆ ಮಾಡ್ಬಿಡು. ಹ್ಮ್
ನಾಳೆ ನಿಮಗೆ ಮಧ್ಯಾಹ್ನ ಮೇಲೆ ಸಿಗ್ತೀವಿ. ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ಶ್ರೀರಾಮ್.
ಜೈ ಶ್ರೀರಾಮ್.
ನಿನ್ನೆ ಎಲ್ಲಿಗೆ ನಿಲ್ಲಿಸಿದ್ವೋ ಅಲ್ಲಿಂದ ಕಂಟಿನ್ಯೂ ಮಾಡೋಕ್ಕೆ ಶುರು ಮಾಡಿದ್ವಿ. ಅದಕ್ಕೆ ಹೆಲ್ಪ್ ಮಾಡೋಕ್ಕೆ ನಮ್ಮ ಸ್ಟೂಡೆಂಟ್ಸ್ ಇಬ್ಬರು ಬಂದಿದ್ದರು, ಜೀವನ್ ಮತ್ತು ದೇವರಾಜ್ ಅಂತ. ಅವರು ಕೂಡ ಹೆಲ್ಪ್ ಮಾಡಿದ್ರು. ಕರೆಕ್ಟಾಗಿ ಹಚ್ಚಿಸ್ಬಿಟ್ರೆ ದೀಪಗಳನ್ನೆಲ್ಲ ಕರೆಕ್ಟ್ ಲೈನಲ್ಲಿ ಜೋಡಿಸ್ಕೊಂಡಿದ್ದಾಯಿತು. ಈಗ ಬತ್ತಿ ಹಾಕಿ ಮತ್ತು ಎಣ್ಣೆ ಹಾಕೋಬೇಕು. ಮೇಸ್ತ್ರಿ, ನಮ್ಮ ಮೇಸ್ತ್ರಿ ಅಲ್ಲಿ ಪಾಯಸ ಕುಡಿತವನೆ, ಕೆಲಸ ಅಂತೂ ಮಾಡಲ್ಲ ಅವನು. ಎಲ್ಲರಿಗೂ ಜೋಶ್ ಬರ್ಲಿ ಅಂತ ಕೇಳಿಸ್ಕೊಳ್ಳಿ, ಎಲ್ಲರಿಗೂ ಜೋಶ್ ಬರ್ಲಿ ಅಂತ ಒಂದ್ಸಲಿ ಕೂಗೋಣ, ಜೈ ಜೈ. ಟೆಂಟ್ ಹೌಸ್ಗೆ ಹೋಗಿದ್ವಿ. ಗಾಳಿ ಇರೋದ್ರಿಂದ ಸೈಡ್ ವಾಲ್ ಹಾಕಿದ್ರೆ ಗಾಳಿ ಕಡಿಮೆ ಆಗುತ್ತೆ ಅಂತ. ಸೊ ಅವರು ದುಡ್ಡು ಇಸ್ಕೊಳ್ದೆ ಸೈಡ್ ವಾಲ್ಸ್ನ ಕೊಟ್ಟರು. ಅದನ್ನು ತಗೊಂಡು ಗಾಡೀಲಿ ಹೊರಟ್ವಿ. ಒಂದು ಸರಿ ಚೆಕ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸೈಡ್ ವಾಲ್ ಇಟ್ಟು ಚೆಕ್ ಮಾಡ್ತಿದ್ವಿ, ಆರುತ್ತಾ ಹೇಗೆ ಅಂತ. ದೀಪದಲ್ಲಿ ಎಣ್ಣೆ ಸ್ವಲ್ಪ ಕಡಿಮೆ ಆಗ್ತಿರೋದ್ರಿಂದ ಎಲ್ಲ ಮತ್ತೆ ಚೆಕ್ ಮಾಡಿ ಎಣ್ಣೆನ ಫಿಲ್ ಮಾಡ್ಕೊಂಡ್ವಿ. ನೋಡಿ, ಇಷ್ಟು ಜನ ನಮ್ಮ ಪ್ರಯತ್ನಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಇವರಿಗೆಲ್ಲ ಎಷ್ಟು ಅಭಿನಂದನೆ ಸಲ್ಲಿಸಿದ್ರು ಕಮ್ಮಿನೇ. ಸೊ ಇದೆಲ್ಲ ಮುಗಿದ ಮೇಲೆ ನಾವು ಎಲ್ಲದಕ್ಕೂ ರೆಡಿ ಇದ್ವಿ. ಡ್ರೋನ್ ಅವ್ರಿಗೆ ವೆಯ್ಟ್ ಮಾಡ್ತಿದ್ವಿ.
ಸರ್ ಕ್ಯಾಮ್ರಾಮನ್, ಸರಿ ಡ್ರೋನ್ ಆಪರೇಟರು ನೀವೇನಾ ಸರ್? ನವೀನ್ ಅಂತ. ಕ್ಯಾಮ್ರಾಮನ್ ಒಂದು ಜೈ ಆಯ್ತ್ರಪ್ಪ.
ಜೈ ಜೈ ಶ್ರೀರಾಮ್,
ಡ್ರೋನ್ ಆಪ್ರೇಟರ್ ಹತ್ರ ಹಿಂಗೆ ಎಷ್ಟು ನಿಮಿಷ ಆರುತ್ತೆ, ಹೇಗೆ ನಾವು ಅದನ್ನು ಎಕ್ಸಿಕ್ಯೂಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. ಆಮೇಲೆ ನಮ್ಮ ಟೀಮ್ಗೆ ಏನೇನು ಮಾಡಬೇಕು ಅಂತ ನಾನು ಹೇಳೋದಕ್ಕೆ ಶುರು ಮಾಡಿದೆ.
ದೀಪ ಹಚ್ಚೋರಿದ್ದೀರಾ? ನೀವಲ್ಲ, ಅವ್ರು ಇಟ್ಕೋತಾರಲ್ವಾ? ಅದಕ್ಕೆ ನಮಗೆ ಇಲ್ಲ ಇಲ್ಲ ಕೇಳಿಸ್ಕೋಬೇಕು ಫಸ್ಟು.
ಕೇಳಿಸ್ಕೊಳ್ರಿ ಅಲ್ಲ,
ದೀಪ ಒಂದ್ಸಲಿ ಸಣ್ಣದಾಗಿ ಹತ್ಕೊಳ್ಳುತ್ತೆ, ಬಟ್ ಹತ್ಕೊಂಡಿರೋ ಥರ ಅನ್ಸುತ್ತೆ, ಹತ್ಕೊಂಡಿರಲ್ಲ ಅದು. ಸ್ವಲ್ಪ ಟೈಮ್ ಕೊಡಿ ಅದಕ್ಕೆ, ಸ್ವಲ್ಪ ದಪ್ಪ ಆಗ್ಬೇಕು ಸೈಜ್, ಇಲ್ಲಾಂದ್ರೆ ಬೇಗ ಆರೋಗ್ಬಿಡುತ್ತೆ. ಇನ್ ಕೇಸ್ ನಿಮ್ಮ ಸ್ಪೇಸಲ್ಲಿ ಆರೋದ್ರೆ ಮತ್ತೆ ಅಂಟಿಸ್ಬೇಕು. ಗಾಳಿ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ಕಷ್ಟ ಇರುತ್ತೆ, ಮತ್ತೆ ಅಂಟಿಸಿ. ಆಮೇಲೆ ಬತ್ತಿ ಏನಾರ ಸ್ವಲ್ಪ ಒಳಗಡೆ ಇದ್ರೆ ಹಂಗೆ ಬೇಗ ಒಂಚೂರು ಆಚೆ ತಕ್ಕೊಂಡು ಹಚ್ಚಿ, ಒಳಗಡೆ ಇದ್ದಾಗ ಅಂಟಿಸಿದ್ರೆ ಅಂಟ್ಕೊಳ್ಳಲ್ಲ ಅದು. ಸೊ ಇದನ್ನ ತಲೆಯಲ್ಲಿ ಇಟ್ಕೊಳ್ಳಿ, ಪದೇ ಪದೇ ಮತ್ತೆ ಅಂಟಿಸಿ ಆರೋದ್ರೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಬ್ಲಾಕಲ್ಲಿ ಮಾಡ್ಕೊಳ್ಳಿ. ಸೊ ಅಲ್ಲ ಅಲ್ಲೊಂದಿಬ್ರು
ನಿಂತ್ಕೊಂಡ್ಬಿಟ್ರೆ ಹೆಂಗೆ?
ಸೈಡ್ ವಾಲ್ ಇಟ್ಕೊಂಡು. ಎಲ್ಲರಿಗೂ ತುಂಬಾ thank you, ಚೆನ್ನಾಗಾಗ್ಲಿ ಅಂತ ಸ್ಟಾರ್ಟ್ ಮಾಡೋಣ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಸೈಡ್ ವಾಲೆಲ್ಲ ಇಟ್ಟು ದೀಪ ಅಂಟ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಎಷ್ಟೇ ಹಚ್ಚಕ್ಕೆ ಟ್ರೈ ಮಾಡಿದ್ರೂ ಕೂಡ ಗಾಳಿಯಿಂದ ನಾವು ಹಚ್ಚಿರೋ ದೀಪಗಳೆಲ್ಲ ಆರಿ ಆರಿ ಹೋಗ್ತಿತ್ತು. ಡ್ರೋನವ್ರು ಕೂಡ ಅರ್ಜೆಂಟ್ ಎಲ್ಲೋ ಹೋಗ್ಬೇಕಾಗಿದ್ದರಿಂದ ನಾಳೆ ಮಾಡೋಣ ಅಂತ ಇವತ್ತು ಕೂಡ ಸ್ಟಾಪ್ ಮಾಡಿದ್ವಿ.
ಸುಡುವ ಕಿಚ್ಚಿನೆದೆ ಭಯದಿ ಬೆವತಿರಲು, ಕುದಿವ ಉಲ್ಕೆಗಳು ನಭದಲ್ಲಿ ಚದುರಿರಲು.
ಅಲೆಗಳು ಕಾತರಿಸುವೆ ಭೂಮಿ ಅಪ್ಪಳಿಸಲು, ರವಿ ಕಾದು ಕುಳಿತಿಹನು ಅಸ್ತಮವಾಗಲು, ಗುಡುಗು ಸಿಡಿಲುಗಳ ದಿಬ್ಬಣ ಕಾಲ್ ಕೆರೆದು ನಿಂತಿದೆ ತನ್ನದೇ ಬರಹಕ್ಕೆ.
ಸೊ ಎರಡು ದಿನ ಎಲ್ಲರೂ ತುಂಬ ಕಷ್ಟ ಬಿದ್ದು ಪ್ರಯತ್ನ ಮಾಡಿದ್ವಿ. ಗಾಳಿ ತುಂಬ ಇದ್ದಿದ್ದ ಕಾರಣ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಇವತ್ತು ಮೂರನೇ ದಿನ ಮತ್ತೆ ಪ್ರಯತ್ನ ಮಾಡ್ತಾ ಇದ್ದೀವಿ, ಹೊಸ ಐಡಿಯಾಗಳು ಮಾಡಿ ಏನೇನು ಮಿಸ್ಟೇಕ್ಸ್ ಮಾಡಿದ್ವಿ ಅದನ್ನು ಕವರ್ ಮಾಡೋದಕ್ಕೆ. ಬಟ್ ಗಾಳಿ ಜಾಸ್ತಿ ಇದ್ದರೆ ಏನು ಮಾಡಿದ್ರು ಮಾಡೋಕ್ಕಾಗಲ್ಲ. ಗಾಳಿನ ರಾಮನಿಗೆ ಬಿಟ್ಬಿಟ್ಟಿದ್ದೀವಿ, ರಾಮ ಸರಿ ಮಾಡ್ತಾನೆ ಅಂತ. ಸೊ ಈಗೆಲ್ಲ ಮತ್ತೆ ಒಂದು ದೊಡ್ಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ರಾಮ ಸರಿ ಮಾಡ್ತಾನೆ ಅಂದ್ಕೊಂಡು ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ ಕತ್ಲಾದ ತಕ್ಷಣ. ಜೈ ಶ್ರೀರಾಮ್.
ನಿನ್ನೆ ದೀಪ ಅಂಟಿಸ್ಬೇಕಾದ್ರೆ ಕೆಲವ್ರಿಗೆ ಕೈ ಸುಡ್ತು. ಸೊ ಆ ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೋಸ್ಕರ ಕಡ್ಡಿಗೆ ತುದಿಗೆ ಕ್ಯಾಂಡಲ್ ಅಂಟಿಸಿದೀವಿ. ಇದೇನಂತಂದ್ರೆ ಡಿಸ್ಟೆನ್ಸು ಕವರ್ ಆಗುತ್ತೆ. ಸೊ ಯಾರಿಗೂ ಕೈ ಸುಡಲ್ಲ ಕ್ಯಾ ದೀಪದಿಂದ, ಅದಕ್ಕೋಸ್ಕರ ಸೊ ಈ ಥರದ್ದೊಂದು ಐಡಿಯಾ ಮಾಡ್ಕೊಂಡಿದ್ದೀವಿ. ಈಗ ಕರ್ಪೂರನ ತುದಿಗೆ ಅಂಟಿಸ್ತಾ ಇದ್ದೀವಿ, ಸೊ ಬೇಗ ಹತ್ಕೊಳ್ಳುತ್ತೆ ಅಂತ. ಆಮೇಲೆ ದೊಡ್ಡ ದೊಡ್ಡ ಬತ್ತಿಗಳನ್ನ ತಗೊಂಬಂದಿದ್ದೀವಿ ಇವತ್ತು, ಎಲ್ಲ ನೆನಾಕಿ ಅಂಟಿಸಿದೀವಿ. ಸೊ ಗಾಳಿನೂ ಸ್ವಲ್ಪ ಕಮ್ಮಿ ಇದೆ, ಮಾಡೇ ಮಾಡ್ತೀವಿ ಅಂತ ನಂಬಿಕೆ ಇದೆ. ನೋಡೋಣ ಏನಾಗತ್ತಂತ.
ಆನ್ ಮಾಡ್ದಾ?
ಹಾ.
ನಮ್ಮೂರಿನ ಹಿರೀಕರು ಕೇಸಣ್ಣ ಅಂತ ಅವರು ಬಂದಿದ್ದಾರೆ. ಇವರೆಲ್ಲ ಬರ್ಲಿ ಅಂತಾನೆ ಡಿಲೇ ಆಯ್ತು ಅನ್ಸುತ್ತೆ. ಜೈ ಶ್ರೀರಾಮ್,
ಜೈ ಶ್ರೀರಾಮ್,
ಜೈ ಶ್ರೀರಾಮ್.
ತನ್ನ ಸತಿಗೆ ಪೇಳಿದ ಮಂತ್ರ ರಾಮ ಮಂತ್ರವ ಜಪಿಸೋ ಏ ಮನುಜ, ರಾಮ ಮಂತ್ರವ ಜಪಿಸೋ.
ಕೇಸಣ್ಣ ರಾಮಂದು ಒಂದು ಸಾಂಗ್ ಆಡಿ ನಮ್ಮೆಲ್ಲರಿಗೂ ಜೋಶ್ ತುಂಬಿದ್ರು. ಅದೇ ಜೋಶಲ್ಲಿ ನಾವೆಲ್ಲ ದೀಪ ಅಂಟಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಮೂರು ದಿನ ಸತತ ಪ್ರಯತ್ನದಿಂದ ಫೈನಲ್ ಆಗಿ ಶ್ರೀರಾಮನ್ನ ದೀಪದಲ್ಲಿ ಬೆಳಗಿಸಿದೀವಿ. ಎಲ್ಲರಿಗೂ ತುಂಬಾ ಖುಷಿ ಆಗ್ಬಿಟ್ಟಿದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಈಗ ನಿಮ್ಮೆಲ್ಲರಿಗೂ ಈ ವಿಡಿಯೋನ ನೋಡೋ ಟೈಮ್ ನೋಡಿ ಹೇಗಿದೆ ಹೇಳಿ.
ಮೂರು ದಿನ ಸತತ ಪ್ರಯತ್ನದಿಂದ ಫೈನಲ್ ಆಗಿ ಶ್ರೀರಾಮನ್ನ ದೀಪದಲ್ಲಿ ಬೆಳಗಿಸಿದೀವಿ. ಎಲ್ಲರಿಗೂ ತುಂಬಾ ಖುಷಿ ಆಗ್ಬಿಟ್ಟಿದೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.